ಐದನೇ ದಶವಾರ್ಷಿಕೋತ್ಸವದ ಈ ಸಮಾರಂಭದಲ್ಲಿ ಇಲ್ಲಿ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರುವಂತಹ ದಸಂಸ ರಾಜ್ಯ ಸಂಚಾಲಕರಾದ ಗುರುಪ್ರಸಾದ್ ಕೆರಗೋಡು ಅವರೇ, ಈಗ ತಾನೇ ತಮ್ಮ ಭಾಷಣವನ್ನು ಪೂರೈಸಿ ತುರ್ತು ಕಾರ್ಯನಿಮಿತ್ತ ಹೊರಟಂತಹ ಎಂ ಜಿ ಹೆಗಡೆ ಅವರೇ, ಲೇಖಕಿಯಾದಂತಹ ಸೌಮ್ಯ ಕೋಡೂರವರೇ, ಕಾರ್ಯಕ್ರಮವನ್ನ ಕಾರ್ಯಕ್ರಮದಲ್ಲಿ ಪ್ರತಿಸ್ಪಂದನೆ ನೀಡಲಿರುವಂತಹ ರಾಜೇಂದ್ರ ಪ್ರಸಾದ್ ಅವರೇ, ಪೂರ್ಣಿಮಾ ಅವರೇ, ಸಿ ಕುಮಾರಿ ಅವರೇ, ತೇಜ ಯಾಲಕ್ಕಯ್ಯ ಅವರೇ, ಪ್ರಸ್ತಾವನೆಯನ್ನ ಮಾಡಿದಂತಹ ಬಸವರಾಜ್ ಅವರೇ, ನಿರ್ವಹಣೆ ಮಾಡ್ತಾ ಇರೋ ರಮೇಶ್ ಗೌಡ ಅವರೇ ಮತ್ತು ವೇದಿಕೆಯ ಮುಂದೆ ಆಸೀನರಾಗಿರುವ ವಿವಿಧ ಸಂಘಟನೆಗಳ ಎಲ್ಲ ಹಿರಿಯ ಮುಖಂಡರೇ, ಇದು ಕುವೆಂಪು ಅವರನ್ನ ಎರಡು ಭಾಷಣಗಳಿಗೆ ಕಾರಣಕರ್ತರಾದಂತಹ ಎರಡು ಸನ್ನಿವೇಶಗಳು, ಅದಕ್ಕೋಸ್ಕರವಾಗಿ ಅವರು ಸ್ಪಂದನ ನೀಡಿದಂತಹ ಎರಡು ಬಹಳ ಮುಖ್ಯವಾದ ಭಾಷಣಗಳು. ಅವುಗಳನ್ನ ನಿಮ್ಮ ಮುಂದೆ ಮಾ ಜ್ಞಾಪಿಸಿ ಕೆಲವು ಮಾತುಗಳನ್ನು ಆಡಬೇಕು ಅಂತ ನನಗೆ ಸಂಘಟಕರು ಸೂಚಿಸಿದ್ದಾರೆ. ವಾಸ್ತವವಾಗಿ ಸೌಮ್ಯ ಕೋಡೂರು, ರಾಜೇಂದ್ರ ಪ್ರಸಾದ್, ಪೂರ್ಣಿಮಾ ಕುಮಾರಿ, ತೇಜ ಯಾಲಕ್ಕಯ್ಯ ಇವರೆಲ್ಲ ಹೊಸ ತಲೆಮಾರಿನ ಲೇಖಕರು, ಪ್ರಕಾಶಕರು, ಕವಿಗಳು. ಇವರು ಏನ್ ಮಾತಾಡ್ತಾರೆ ಅನ್ನುವ ಕುತೂಹಲ ನನಗೆ ತುಂಬಾ ಇದೆ. ಅವರ ಮಾತು ನಮಗೆ ಬಹಳ ಮುಖ್ಯ. ತರುಣ ತಲೆಮಾರು ಕರ್ನಾಟಕದಲ್ಲಿ ಕುವೆಂಪು ಅವರ ಆದರ್ಶವನ್ನ ಯಾವ ರೀತಿ ಸ್ವೀಕರಿಸುತ್ತೆ ಮತ್ತು ಯಾವ ರೀತಿ ಮುನ್ನಡೆಸುತ್ತೆ ಅನ್ನೋದನ್ನ ನಾವು ಸ್ವಲ್ಪ ಹಿರಿಯರಾಗಿರೋರು ಈಗ ಬಹಳ ಕುತೂಹಲದಿಂದ ಕಾಯ್ತಾ ಇದ್ದೀವಿ. ಯಾಕಂದ್ರೆ ಆ ರಥವನ್ನು ಮುನ್ನಡೆಸಬೇಕಾಗಿರುವ ಜವಾಬ್ದಾರಿ ನಿಮ್ಮ ಮೇಲಿದೆ. ಇದು ಬರೀ ಮಂಡ್ಯ ಜನತೆಯ ಜವಾಬ್ದಾರಿ ಅಂತ ನಾನು ಭಾವಿಸೋದಿಲ್ಲ. ಕುವೆಂಪು ಕೇವಲ ಮಂಡ್ಯಕ್ಕೋ ಅಥವಾ ಚಿಕ್ಕಮಗಳೂರಿಗೋ ಹಾಸನಕ್ಕೋ ಶಿವಮೊಗ್ಗಕ್ಕೋ ಸೇರಿದವರಲ್ಲ. ಇಡೀ ಭಾರತದಲ್ಲಿ ಒಂದು ಶೂದ್ರ ಪ್ರಜ್ಞೆಯನ್ನ ಪ್ರಜ್ವಲಗೊಳಿಸಿದಂತಹ, ವಿಚಾರಮತಿಗಳಾಗಿ ಅಂತ ಯುವಜನತೆಗೆ ಕರೆ ಕೊಟ್ಟಂತಹ ಮತ್ತು ತಾವು ಸ್ವತಃ ಅದೇ ರೀತಿಯಾಗಿ ಬಾಳಿ ಬದುಕಿದಂತಹ ಮತ್ತು ತಮ್ಮ ಮಕ್ಕಳಿಗೂ ಮನೆಗೂ ಅದೇ ಮಾದರಿಯನ್ನು ನಿರ್ಮಿಸಿದಂತಹ ಒಬ್ಬ ದಾರ್ಶನಿಕ ಕವಿ. ಆದ್ದರಿಂದ ಆತನು ಯುಗ ಕವಿ.
ಕರ್ನಾಟಕದಲ್ಲಿ ಒಬ್ಬ ಪಂಪ, ಕರ್ನಾಟಕದಲ್ಲಿ ಒಬ್ಬ ಬಸವಣ್ಣ, ಒಬ್ಬ ಕನಕ, ಅದೇ ರೀತಿ ಒಬ್ಬ ಒಬ್ಬನೇ ಕುವೆಂಪು. ಇವರೆಲ್ಲರೂ ಕೂಡ ನಮ್ಮ ಕೀರ್ತಿಯ, ಹೆಮ್ಮೆಯ, ಪರಂಪರೆಯ ಮೇರು ಶಿಖರಗಳು. ಇಡೀ ಕರ್ನಾಟಕ ಜನತೆ ಇವರೆಲ್ಲರನ್ನೂ ಕೂಡ ಇಂದಿಗೂ ನೆನೀತಾ ಇರುವಂತಹದ್ದು ಬಹಳ ಮುಖ್ಯವಾಗಿ ಅವರು ನಿರ್ಮಾಣ ಮಾಡಿರುವಂತಹ ಸಾಹಿತ್ಯ ಸಂಪತ್ತಿಗೆ ಮಾತ್ರ ಅಲ್ಲ. ಅವರ ಸಾಹಿತ್ಯದಲ್ಲಿ ಎಷ್ಟು ಸೌಂದರ್ಯ ಇದೆ, ಎಷ್ಟು ವರ್ಣನೆಗಳಿದೆ, ಅದರಿಂದ ಜನ ಎಷ್ಟು ರಸಾನಂದವನ್ನು ಪಡೆದರು ಅಂತ ಅಲ್ಲ, ಯಾವ ದರ್ಶನವನ್ನು ಅವರು ಜನತೆಗೆ ಕಟ್ಟಿಕೊಟ್ರು, ಯಾವ ದಾರಿಯನ್ನು ಪ್ರತಿಪಾದನೆ ಮಾಡಿದರು, ಯಾವ ನೀತಿ ಮತ್ತು ಮೌಲ್ಯಗಳನ್ನು ಅವರು ಹೇಳಿ ಹೋದರು ಮತ್ತು ಯಾವುದಕ್ಕೋಸ್ಕರವಾಗಿ ತಮ್ಮ ಜೀವನವಿಡೀ ಅವರು ಪ್ರತಿಪಾದನೆ ಮಾಡಿದರು, ಅದನ್ನ ನಾವು ಇವತ್ತು ಆಲೋಚನೆ ಮಾಡಬೇಕಾಗಿದೆ. ನಾವು ಆದಿಕವಿ ಅಂತ ಕರೆಯುವಂತಹ ಪಂಪ ಮನುಷ್ಯ ಕುಲಂ ತಾನೊಂದೇ ವಲಂ. ನಾವು ನಮ್ಮ ಕಾಲಘಟ್ಟದ್ದೇ, ನಮ್ಮ ಇತಿಹಾಸದಲ್ಲೇ ನಾವು ಕಂಡಂತಹ ಕುವೆಂಪು ಅವರು ಮನುಜ ಮತ ಅಂತ ಹೇಳಿ, ವಿಶ್ವಪಥ, ಮನುಜ ಮತ ಬಹಳ ದೊಡ್ಡ ಆಶಯ ಇದು. ಯಾಕಂತ ಹೇಳಿದ್ರೆ ಮನುಷ್ಯರು ಎಲ್ಲೇ ಹುಟ್ಟಿದ್ರು, ಯಾವ ಭಾಷೆಯಲ್ಲಿ ಹುಟ್ಟಿದ್ರು, ಯಾವ ಜಾತಿಯಲ್ಲಿ ಹುಟ್ಟಿದ್ರು, ಯಾವ ಪ್ರದೇಶದಲ್ಲಿ ಹುಟ್ಟಿದ್ರು, ಮೂಲತಃ ಅವರು ಮನುಷ್ಯರಾಗಿರ್ತಾರೆ. ಮನುಷ್ಯರಾಗಿರೋದಂದ್ರೆ ಏನು? ಕುವೆಂಪು ಅವರ ದೃಷ್ಟಿಯಲ್ಲಿ ಮನುಷ್ಯರಾಗಿರೋದು ಅಂದ್ರೆ ವಿಚಾರವಂತರಾಗಿರೋದು. ಯುವಕರಿಗೆ ನಿರಂಕುಶ ಮತಿಗಳಾಗಿ ಅಂತ ಅವರು ಕರೆ ಕೊಟ್ಟಿದ್ದರ ಅರ್ಥ, ಆ ರೂಪಕದ ಅರ್ಥ ನಿರಂಕುಶ ಮತಿಯಾಗಿರಬೇಕು ಅಂತ ಹೇಳಿದ್ರೆ ವಿಚಾರಮತಿಯಾಗಿರುವಂತ ಹೇಳಿ. ಮತಿ ಅನ್ನುವುದು ಯಾವಾಗಲೂ ಒಂದು ಸಮಾಜದ ನಿರ್ಮಾಣವಾಗಿ ಬರುತ್ತೆ ನಮಗೆ ಪರಂಪರೆ. ನಾವು ಹುಟ್ಟುತ್ತಲೇ ಒಂದು ಮತಿಯನ್ನ ತರಲ್ಲ, ಹುಟ್ಟುತ್ತಾ ಒಂದು ದೇಹವನ್ನು ಮಾತ್ರ ತರ್ತೀವಿ. ಆಹಾರಕ್ಕೆ ಸಂಬಂಧಪಟ್ಟ ಪ್ರಜ್ಞೆ ಇರುತ್ತೆ, ಪ್ರಾಣಿಗೆ ಸಂಬಂಧಪಟ್ಟಿರುವಂತಹ ಎಲ್ಲ ಆಕಾಂಕ್ಷೆಗಳು ಮಾತ್ರವೇ ಈ ಜೀವಿಯಲ್ಲಿರುತ್ತೆ. ಆ ಜೀವಿ ಪ್ರಾಣಿಯ ಹೊರತಾಗಿ ಮನುಷ್ಯನಾಗಿ ಬೆಳೆಯಬೇಕು ಅಂತ ಹೇಳಿದ್ರೆ ಅದು ವಿಚಾರ ಮಾರ್ಗದಲ್ಲಿ ಬೆಳೀತಾ ಹೋಗುತ್ತೆ. ಬೇರೆ ಪ್ರಾಣಿಗಳಿಗೂ ಮನುಷ್ಯ ಪ್ರಾಣಿಗೂ ಇರುವ ವ್ಯತ್ಯಾಸವನ್ನ ಕುವೆಂಪು ಅವರು ಹೇಳಿದ್ದು ಅದು ಇದು ವಿಚಾರಮತಿ. ನಮಗೊಂದು ವಿಚಾರಮತಿ ಇರಬೇಕು. ಯಾವುದೇ ವಿಷಯವನ್ನಾಗಲಿ ಇದು ಯಾಕೆ ಅಂತ ಪರಿಶೀಲಿಸಿ ನೋಡಬೇಕು. ಯಾವುದಾದರೂ ಒಂದು ವಿಷಯವನ್ನು ನಾವು ಚರ್ಚೆ ಮಾಡಬೇಕಾದ್ರೆ, ಆಲೋಚನೆ ಮಾಡಬೇಕಾದ್ರೆ, ಪರಿಶೀಲನೆ ಮಾಡಬೇಕಾದ್ರೆ ನಾವು ಮಾಡಬೇಕಾಗಿರುವಂತಹದ್ದು ನಾನು ಯಾವ ಜಾತಿ ಅಂತ ಯೋಚನೆ ಮಾಡಿ ಮಾತನಾಡೋದಲ್ಲ.
ನಾನು ಯಾವ ಪ್ರಾಂತ್ಯ, ಯಾವ ಸಂಸ್ಕೃತಿ ಇತ್ಯಾದಿಗಳನ್ನು ಆಲೋಚನೆ ಮಾಡಿ ಮಾತನಾಡೋದಲ್ಲ. ಅದರ ವಸ್ತುಸ್ಥಿತಿ ಏನು, ನಿಜ ಸ್ಥಿತಿ ಏನು, ಅದಕ್ಕೂ ಮನುಷ್ಯ ಸಮಾಜಕ್ಕೂ ಇರುವಂತಹ ಸಂಬಂಧ ಏನು, ಅವುಗಳನ್ನು ನಾವು ನಿರಂಕುಶವಾಗಿ ಆಲೋಚನೆ ಮಾಡುವಂಥವರಾಗಿರಬೇಕು. ಅದರಲ್ಲಿ ಮತವಾಗಲಿ, ಜಾತಿಯಾಗಲಿ, ಸಂಸ್ಕೃತಿಯಾಗಲಿ, ಇನ್ಯಾವುದೇ ಕಟ್ಟುಪಾಡುಗಳಾಗಲಿ ನಮ್ಮ ಮತಿಯನ್ನ ಅದರ ಮೇಲೆ ಅಂಕುಶವನ್ನಿಡಬಾರದು, ಅದನ್ನು ಮಿತಿಗೊಳಿಸಬಾರದು. ಈ ರೀತಿಯಾಗಿರುವಂತಹ ಚೌಕಟ್ಟುಗಳಿಂದ ಮಿತಿಗೊಳಪಡದಿದ್ದ ಮನಸ್ಸನ್ನೇ ಅವರು ನಿರಂಕುಶ ಮತಿ ಅಂತ ಕರೆದರು. ಮಿತಿಗಳಿರದಿರುವ ಮನಸ್ಸು ವಿಚಾರಮತಿ. ಅದು ನಿಷ್ಪಕ್ಷಪಾತವಾಗಿ ಆಲೋಚನೆ ಮಾಡು, ಸತ್ಯದ ಪರವಾಗಿ ಆಲೋಚನೆ ಮಾಡು. ಮತ್ತೊಂದನ್ನ ಕೀಳು ಅಂತನೋ ಮತ್ತೊಂದನ್ನ ನೀಚ ಅಂತನೋ ಆಲೋಚನೆ ಮಾಡಬಾರದು. ಒಳಿತು ಕೆಡಕುಗಳು ಏನಿದೆ, ಸಮಾಜಕ್ಕೆ ಯಾವುದು ಒಳಿತನ್ನ ಮಾಡುತ್ತೆ, ಅದನ್ನು ಆಶಿಸುವುದಕ್ಕೆ ಅವರು ಕರೆಯನ್ನು ಕೊಟ್ಟರು. ವಿಚಾರ ಕ್ರಾಂತಿಗೆ ಆಹ್ವಾನ ಅನ್ನುವುದು ಅವರು ಎಪ್ಪತ್ತನೇ ವಯಸ್ಸು ಆಗ ಕುವೆಂಪು ಅವರಿಗೆ. ವಿಶ್ವೇಶ್ವರ ನಮ್ಮ ಎಚ್ ನರಸಿಂಹಯ್ಯ ಅವರ ಒತ್ತಾಯದ ಮೇರೆಗೆ ಅವರು ಹೋಗಿ ಬೆಂಗಳೂರು ವಿಶ್ವವಿದ್ಯಾನಿಲಯದ ಘಟಿಕೋತ್ಸವದಲ್ಲಿ ಮಾಡಿದ ಭಾಷಣ. ಮಾಗಿದಂತಹ ಒಂದು ಕವಿಯ ಮನಸ್ಸು ಬಹಳ ಆಲೋಚನಾಪೂರ್ವಕವಾಗಿ ಯುವಜನತೆಗೆ ಕರೆ ಕೊಟ್ಟಿದ್ದಾರೆ. ವೈಚಾರಿಕರಾಗಿರಿ, ವಿಚಾರ ಮಾಡಿ. ಯಾವುದಕ್ಕೋಸ್ಕರ ವಿಚಾರ ಮಾಡಬೇಕು ಯುವಜನತೆ? ನಾವು ಅನುಕರಣಾಶೀಲರಾಗಿದ್ದೇವೆ. ಅನುಕರಣಾಶೀಲರಾಗಿರುವುದು ಕೂಡ ಅರ್ಧಂಬರ್ಧ ಆಗಿದೆ. ಪಾಶ್ಚಾತ್ಯ ನಾಗರಿಕತೆಯನ್ನು ಅನುಕರಿಸಿ ನಾವು ಯಂತ್ರ ನಾಗರಿಕತೆಯನ್ನು ತಂದುಕೊಟ್ಟಿದ್ದೀವಿ. ಭಾರತದ ಮೇಲೆ ಯಂತ್ರ ನಾಗರಿಕತೆಯನ್ನು ಹೇರಿದ್ದೀವಿ. ಆದರೆ ಯಂತ್ರ ನಾಗರಿಕತೆಗೆ ಬೇಕಾಗಿರುವಂತಹ ವೈಜ್ಞಾನಿಕ ದೃಷ್ಟಿಕೋನವನ್ನು ಅಳವಡಿಸಿಕೊಂಡಿದ್ದೇವೆಯೇ? ವೈಚಾರಿಕ ಮನೋಭಾವವನ್ನು ಅಳವಡಿಸಿಕೊಂಡಿದ್ದೇವೆಯೇ? ಇದನ್ನು ಅವತ್ತು ಕುವೆಂಪು ಅವರು ವಿಶ್ವವಿದ್ಯಾನಿಲಯದ ಘಟಿಕೋತ್ಸವ ಭಾಷಣದಲ್ಲಿ ಅಲ್ಲಿದ್ದಂತಹ ಮೇಧಾವಿ ಯುವಜನತೆಯ ಮುಂದೆ ಮಾಡಿದ ಭಾಷಣ. ಯಾಕೆ ಅವರನ್ನ ಮೇಧಾವಿ ಯುವಜನತೆ ಅಂತ ನಾನು ಹೇಳ್ತಿದ್ದೀನಿ ಅಂತ ಹೇಳಿದರೆ, ಅವರು ಸಾಮಾನ್ಯವಾಗಿ ಗದ್ದೆ ಬಯಲುಗಳಲ್ಲಿ ಕೆಲಸ ಮಾಡುವಂತಹ ತರುಣರಾಗಿರಲಿಲ್ಲ, ಕೂಲಿ ಕೆಲಸ ಮಾಡುವಂತಹ ತರುಣರಾಗಿರಲಿಲ್ಲ. ಎಲ್ಲರೂ ಕೂಡ ಸ್ನಾತಕೋತ್ತರ ಪದವಿಗಳನ್ನು ಪಡೆದು ಅವತ್ತು ತಮ್ಮ ಪದವಿ ಪತ್ರ ಪಡೆಯೋದಕ್ಕೆ ಬಂದಿದ್ದಂತಹ ಹೆಮ್ಮೆಯ ಬೆಂಗಳೂರು ವಿಶ್ವವಿದ್ಯಾನಿಲಯದ ಸ್ನಾತಕೋತ್ತರ ಪದವೀಧರರು, ಅಂದರೆ ಮೇಧಾವಿಗಳು. ನಾಳೆ ಅವರೆಲ್ಲರೂ ಕೂಡ ಕರ್ನಾಟಕದಲ್ಲಿ ವಿವಿಧ ಸೇವೆಗಳಿಗೆ ಹೋಗಲಿಕ್ಕಿರುವವರು, ವಿವಿಧ ಪದವಿಗಳಿಗೆ ಹೋಗಲಿಕ್ಕಿರುವವರು.
ಅವ್ರು ಕೇಳ್ತಾ ಇದ್ದಾರೆ, ನಾವು ನಾಗರಿಕತೆಯಲ್ಲಿ ಯಂತ್ರಗಳನ್ನು ತಂದ್ವಿ, ಅನುಕರಣೆಯ ಅಂಗವಾಗಿ ಇಂಗ್ಲಿಷನ್ನು ತಂದ್ವಿ, ಇವೆಲ್ಲವನ್ನ ಮಾಡಿದ್ದೀವಿ ನಿಜ. ಆದರೆ ನಿಜವಾಗಲೂ ಭಾರತೀಯರಿಗೆ, ನಮಗೆ ವೈಚಾರಿಕವಾಗಿರುವಂತಹ ಮನೋಭಾವ ಬಂದಿದೆಯಾ? ವೈಜ್ಞಾನಿಕವಾಗಿರುವಂತಹ ದೃಷ್ಟಿಕೋನ ಬಂದಿದೆಯಾ? ವೈಜ್ಞಾನಿಕ ದೃಷ್ಟಿಕೋನ ಇಲ್ಲ, ವೈಚಾರಿಕ ಮನೋಭಾವ ಇಲ್ಲ, ಯಂತ್ರಗಳನ್ನು ತಂದಿದ್ದೀವಿ. ಆದ್ರಿಂದ ನೀವು ನೋಡ್ಬೋದು, ಬಹಳಷ್ಟು ಜನ ಮೆಡಿಕಲ್ ಪ್ರಾಕ್ಟೀಷನರ್ಸ್ ಅಂದ್ರೆ ಡಾಕ್ಟರ್ಗಳು, ಅವರು B P B P check ಮಾಡೋ ಇದಕ್ಕೆ ವಿಭೂತಿನೂ ಮತ್ತೆ ಕುಂಕುಮನೂ ಹಚ್ಚಿದ್ರು. ಅಪ್ಪ ಅವರು ಮಾಮೂಲಿ ಡಾಕ್ಟರ್ಗಳು, ಎಂ ಬಿ ಬಿ ಎಸ್ ಅವ್ರನ್ನ ಬಿಡ್ರಿ, ನಮ್ಮ ಮಹಾವಿಜ್ಞಾನಿಗಳು ಅಂತರಿಕ್ಷಕ್ಕೆ ಉಪಗ್ರಹಗಳನ್ನು ಹಾರಿಸಬೇಕಾದ್ರೆ ಹೋಗಿ ತಿರುಪತಿ ತಿಮ್ಮಪ್ಪನ ಹತ್ರ ಆಶೀರ್ವಾದ ತಗೊಂಡು. ಯಾಕೆ ಅಂತ ಹೇಳಿದ್ರೆ ಇವರಿಗೆ ಯಂತ್ರ ಮಾಡುವುದು ಗೊತ್ತಿದೆ, ಯಂತ್ರ ಮಾಡುವುದರ ಹಿಂದಿರುವ ವೈಜ್ಞಾನಿಕ ಮನೋಭಾವವನ್ನು ಅಳವಡಿಸಿಕೊಳ್ಳೋದು ಗೊತ್ತಿಲ್ಲ. ಯಾಕಂದ್ರೆ ಅನುಕರಣೆ ಮಾಡಿ ತಂದಿದ್ರು, ಎಲ್ಲಿಂದಲೂ ಎರವಲು ತಂದಿರು ಅಂತ. ಪಾಶ್ಚಾತ್ಯ ಸಮಾಜ ಶತಮಾನಗಳ ಕಾಲ ಅದರಲ್ಲಿ ವಿಕಾಸ ಹೊಂದಿ ಆ ಯಂತ್ರಗಳನ್ನು ತಂದುಕೊಳ್ಳಿ. ನಾವು ಯಂತ್ರಗಳನ್ನು ತಂದು ಇಟ್ಕೊಂಡ್ರೆ ನಾವು ಅವರಿಗೆ ಸಮಾನರಾಗ್ತೀವಿ ಅಂತ ಭಾವಿಸಿ ತಂದ್ವಿ. ಕಂದಾಚಾರ ಮಾತ್ರ ಬಿಡೋದಿಲ್ಲ, ಬರೀ ಯಂತ್ರಗಳನ್ನು ತಂದ್ವಿ. ಹಂಗಾಗಿ ನೀವು ಕಂಪ್ಯೂಟರ್ಗೂ ಕೂಡ ಆಯುಧ ಪೂಜೆ ದಿವಸ ಪೂಜೆ ಮಾಡ್ತಾರೆ. ಇದು ಬರೀ ಗೌರವ ಅಂತಿದ್ರೆ ಬೇರೆ ವಿಷಯ. ಭಾರತೀಯರಿಗೆ ಸರ್ವವನ್ನು ದೇವರು ಅಂತ ನೋಡುವಂತಹ ಒಂದು ಗುಣ ಇದೆ, ಅದನ್ನು ನಾನು ಅಲ್ಲಗಳೆಯೋದಿಲ್ಲ. ಆ ಸರ್ವವನ್ನು ದೇವರು ಅಂತ ನೋಡುವ ಅಂಗವಾಗಿ ನೀವು ಕಂಪ್ಯೂಟರ್ಗೂ ಕುಂಕುಮ ಇಡ್ರಿ, ತೊಂದರೆ ಇಲ್ಲ. ಆದರೆ ಒಂದು ಅಂತರಿಕ್ಷಕ್ಕೆ ಉಪಗ್ರಹವನ್ನು ಹಾರಿಸಬೇಕಾದ್ರೆ ಅದು ಯಾವ ವಿಜ್ಞಾನದ ಮೇಲೆ ಹಾರುತ್ತೆ, ಅದು ಯಶಸ್ವಿ ಆಗುತ್ತೋ ಇಲ್ವೋ ಅನ್ನೋದು ನಾವು ಎಷ್ಟು ವೈಜ್ಞಾನಿಕವಾಗಿ ಡಿಸೈನ್ ಮಾಡಿದ್ವಿ ಅದರಲ್ಲಿ ನಿಂತಿದೆ ಹೊರತು ಅದನ್ನ ತಿರುಪತಿ ತಿಮ್ಮಪ್ಪನ ಆಶೀರ್ವಾದದ ಬಲದಲ್ಲಿ ನಿಂತಿದೆ ಅಂತ ವಿಜ್ಞಾನಿಗಳು ಭಾವಿಸಿದರೆ ಎರಡರಲ್ಲಿ ಒಂದಿರಬೇಕು ನನಗನ್ಸೋದು. ಒಂದ, ಆ ವಿಜ್ಞಾನಿ ದಡ್ಡ ಇರಬೇಕು, ಇಲ್ಲ ಟಕ್ಕ ಇರಬೇಕು. ಇದು ಕುವೆಂಪು ಅವರು ಹೇಳಿದಂತಹ ಒಂದು ಆಶಯ. ಟಕ್ಕ ಇಲ್ಲದಿದ್ದರೆ ಇಲ್ಲದಿರುವುದನ್ನ ಜನತೆಯ ಮುಂದೆ ನಂಬಿಸೋದಕ್ಕೋಸ್ಕರವಾಗಿ ಅವರು ಪ್ರಯತ್ನ ಪಡೋದಿಲ್ಲ. ಯಾಕಂತ ಹೇಳಿದ್ರೆ ಈ ರೀತಿಯ ಮೌಢ್ಯ ಪ್ರಚಲಿತವಾಗಿದ್ದರೆ ಯಾವುದೋ ಒಂದು ವರ್ಗ ಹೊಟ್ಟೆ ತುಂಬಿಸಿಕೊಳ್ಳಲಿದೆ. ಈ ದೇಶದಲ್ಲಿ ನಮ್ಮನ್ನೆಲ್ಲರನ್ನೂ ಕೂಡ ಅಜ್ಞಾನದಲ್ಲಿಟ್ಟು ವಿಚಾರಮತಿಗಳಾಗಿರೋದ್ರ ಬದಲು ನಮ್ಮನ್ನು ಅಲ್ಪಮತಿಗಳನ್ನಾಗಿ ಮಾಡಿ ಸಾವಿರಾರು ವರ್ಷಗಳಿಂದ ಕೆಲವು ವರ್ಗಗಳಲ್ಲಿ ಹೊಟ್ಟೆ ತುಂಬಿಸ್ಕೊಂಡಿದ್ದೇವೆ. ನಾವು ದುಡಿಯೋದಕ್ಕೆ ಮಾತ್ರ ಸೀಮಿತ ಆಗಿದ್ದೀವಿ. ನಾವು ಭೌತಿಕ ದುಡಿಮೆ ಕಾಯಕಗಳಲ್ಲಿ ಮುಳುಗಿದ್ದೀವಿ, ಕಸುಬುಗಳಲ್ಲಿ ಮುಳುಗಿದ್ದೀವಿ. ಇವರು ಪೂರ್ತಿ ಅಕ್ಷರ ಸಂಸ್ಕೃತಿಯ ಹಿಡಿತವನ್ನ, ಶಾಸ್ತ್ರ ಸಂಸ್ಕೃತಿಯ ಹಿಡಿತವನ್ನ ಅವರಿಗೆ ಸ್ವತಃ ಗೊತ್ತಿರುತ್ತೆ ಇದು ಟಕ್ಕು. ಒಂದು ಉಪಗ್ರಹ ಹಾರೋದು ದೇವರ ಆಶೀರ್ವಾದದ ಮೇಲಲ್ಲ. ನಾವು ಯಾವ ಆಧಾರದಲ್ಲಿ ಅದರ ವಿಜ್ಞಾನವನ್ನು ರೆಡಿ ಮಾಡಿದ್ವಿ ಅದರ ಮೇಲೆ ಅದು ಹೋಗಿ ನಿಲ್ಲಬಹುದು. ಅಕಸ್ಮಾತ್ತಾಗಿ ವಿಶ್ವ ನಿಯಮಗಳ ಅನುಸಾರವಾಗಿ ಅವತ್ತು ಸಂಭವಿಸುವಂತಹ ಯಾವುದೋ ಒಂದು ಅವಘಡದಿಂದ ಕೆಳಕ್ಕೂ ಬೀಳಬಹುದು. ದೇವರು ಇದರೊಳಗಡೆ ಪಾತ್ರ ವಹಿಸುತ್ತೆ. ದೇವರಿಗೆ ಶುಭ ಕೋರುವುದು ಮಾತ್ರ ಗೊತ್ತಿದೆ ಮನುಷ್ಯನ ಪ್ರಯತ್ನಗಳಿಗೆ. ಶುಭ ಕೋರುವುದು ಮಾತ್ರ ಗೊತ್ತಿದೆ. ಕುವೆಂಪು ಹೇಳ್ತಾರೆ, ಶಿವ ಶಿವ ಅನ್ನುವುದು ಶುಭ. ಆ ಶಿವವೇ ಕಾವ್ಯದ ಕಣ್ಣು, ರವಿ ಕೂಡ ಶಿವನ ಕಣ್ಣು, ಚಂದ್ರ ಕೂಡ ಸೂರ್ಯನ ಕಣ್ಣು. ಸೂರ್ಯೋದಯ ಚಂದ್ರೋದಯ ದೇವರ ದಯ. ಮನುಷ್ಯ ವ್ಯಾಪಾರ ನಡೀಲಿ ಅಂತ ದೇವರು ಶುಭ ಕೋರ್ತಾನೆ ಹೊರತು ನಿನ್ನ ಮೇಲೆ ಸವಾಲು ಹಾಕೋದಕ್ಕೆ ಅವನು ನಿನ್ನ ಚುನಾವಣೆಯ ಪ್ರತಿಸ್ಪರ್ಧಿನೇ, ನಿನ್ನ ಬಿಸಿನೆಸ್ನ ಪ್ರತಿಸ್ಪರ್ಧಿನೇ. ಮನುಷ್ಯನಂತ ಒಂದು ಹುಳು ಮಾನವನ ಮೇಲೆ, ಇವನು ಕೀಟವೂ ಅಲ್ಲ ಆ ವಿಶ್ವ ಸೃಷ್ಟಿಯಲ್ಲಿ, ಹುಳುವೂ ಅಲ್ಲ. ಈ ಕೀಟದ ಮೇಲೆ ದೇವರು ಸವಾಲು ಹಾಕ್ತಾನೆ, ಮತ್ತೆ ಇವನು ಅವನಿಗೆ ಲಂಚ ಅರ್ಪಿಸ್ತಾನೆ. ಆವಾಗ ಅವನು ಶುಭ ಮಾಡ್ತಾನೆ. ಇವನು ಆಫೀಸ್, ಗೌರ್ಮೆಂಟ್ ಆಫೀಸರ್, ಮಂತ್ರಿನೇ. ಅಂದ್ರೆ ದೇವರಂತಹ ದೇವರನ್ನು ಕೂಡ ಇವರು ಅಲ್ಪಮತಿಗಳು ಎಷ್ಟು ಚಿಕ್ಕವನನ್ನಾಗಿ ಮಾಡ್ತಾ ಇದ್ದಾರೆ ಆಲೋಚನೆ ಮಾಡಿ. ಯಾರು ಮೌಢ್ಯಕ್ಕೆ ಎಳಿಸ್ತಾರೋ ಅವರು ನಿಜ ಭಕ್ತರಲ್ಲ. ಭಗವಂತನ ವಿರಾಟ್ ಸ್ವರೂಪವನ್ನು ಅವರು ನಮಗೆ ಹೇಳ್ತಾ ಇಲ್ಲ. ಅದನ್ನ ಕುವೆಂಪು ಹೇಳಿದ್ರು, ಆಧ್ಯಾತ್ಮಿಕತೆಯಲ್ಲಿ ಹೇಳಿದ್ರು. ಏನು ಸೂರ್ಯೋದಯ ಆಗುತ್ತೆ, ಏನ್ ಚಂದ್ರೋದಯ ಆಗುತ್ತೆ, ಏನ್ ಮಳೆ ಬರುತ್ತೆ, ಏನ್ ಬೆಳೆ ಬೆಳೆಯುತ್ತೆ, ಏನ್ ಗಾಳಿ ಬೀಸುತ್ತೆ, ಏನು ಪರ್ವತಗಳು ತಲೆ ಎತ್ತಿ ನಿಂತಿವೆ, ವೃಕ್ಷರಾಜಿ ರಾರಾಜಿಸುತ್ತಿವೆ, ಇದೆಲ್ಲ ಭಗವಂತನ ಕೃಪೆ. ಅದರ ಅರ್ಥ ಏನು ಅಂತ ಹೇಳಿದ್ರೆ, ನಾನು ಭಗವಂತನ ಕೃಪೆ, ಇದು ಭಗವಂತನ ಕೃಪೆ. ಇದಕ್ಕೆ ಎದುರಿಲ್ಲ, ಇದಕ್ಕೆ ಪೂಜಾರಿಯೂ ಬೇಕಿಲ್ಲ, ಕಂದಾಚಾರಗಳು ಬೇಕಿಲ್ಲ. ನೀವು ದೇವರನ್ನು ನೋಡೋದಕ್ಕೆ ಗುಡಿಗೆಲ್ಲ ಹೋಗ್ಬೇಕಾಗಿರೋದು. ಇಡೀ ಸಂಜೆಯಲ್ಲಿ ಹೋಗಿ ಮುಳುಗ್ತಾ ಇರುವ ಸೂರ್ಯನನ್ನು ನೋಡಿದ್ರೆ ವಿಶ್ವಬ್ರಹ್ಮನನ್ನ ನೋಡಿದಂತೆ. ಆ ಸೂರ್ಯನನ್ನ ಪೂಜೆ ಮಾಡಿದ್ರೆ ಸರ್ವದೇವರನ್ನು ಪೂಜೆ ಮಾಡಿದಂತೆ. ಅದಕ್ಕೋಸ್ಕರ ಯಾವ ಗುಡಿಯೂ ಇರೋದಿಲ್ಲ, ಯಾಕಂದ್ರೆ ವಿಶ್ವವೇ ಗುಡಿ ಸೂರ್ಯನಿಗೆ. ಆಧ್ಯಾತ್ಮಿಕತೆ ಅನ್ನುವುದು ಮತ ಅಲ್ಲ, ಕುವೆಂಪು ಅವರು ಹೇಳಿದರು. ಸ್ನೇಹಿತರೆ, ಬಹಳ ಸಲ ನಾವು ಬಹಳ ಮಿಸ್ಟೇಕ್ ಮಾಡ್ಕೊಂಡಿದ್ದೀವಿ. ಆಧ್ಯಾತ್ಮಿಕತೆ ಅಂತ ಹೇಳಿದ್ರೆ ಆಸ್ತಿಕತೆ, ಆಧ್ಯಾತ್ಮಿಕತೆ ಅಂತ ಹೇಳಿದ್ರೆ ಮೌಢ್ಯ, ಕಂದಾಚಾರ, ವ್ರತ, ಹರಕೆ ಅಲ್ಲ. ಇಡೀ ವಿಶ್ವಕ್ಕೆ ಯಾವ ಶಕ್ತಿ ಒಂದು ನಿಯಾಮಕ ಶಕ್ತಿಯಾಗಿದೆಯೋ ಅದನ್ನು ವೃತ ಅಂತ ಕರೀತಾರೆ. ಹಗಲು ರಾತ್ರಿಗಳಾಗೋದು, ಮಳೆ ಬರೋದು, ಬೆಳೆ ಬರೋದು, ಇದು ವೃತ, ಸತ್ಯ. ಅದರ ಹೊರತಾಗಿ ನೀವು ಅದನ್ನ ಮೆಚ್ಚಿಸ್ತೀವಿ ಅಂತ ಮಾಡುವ ಪ್ರಯತ್ನ ಅಲ್ಪಮತಿಗಳಾಗಿ ಮಾಡುವ ಪ್ರಯತ್ನವಾಗುತ್ತೆ. ಅದರ ಬದಲು ವಿಚಾರಮತಿಗಳಾಗಿ ವಿಶ್ವ ನಿಯಮಗಳನ್ನು ಅರಿಯೋದಕ್ಕೆ ಪ್ರಯತ್ನ ಪಡಿ. ವಿಶ್ವ ನಿಯಮವನ್ನು ಅರಿತರೆ ನಿಮಗೆ ಗೊತ್ತಾಗುತ್ತೆ, ಕಾಡನ್ನು ಕಡಿದ್ರೆ ಮಳೆ ಬರಲಿಲ್ಲ.
ವಿಪರೀತ ವೆಹಿಕಲ್ಗಳನ್ನು ಬಳಸಿದರೆ ವಾಯು ಮಾಲಿನ್ಯ ಆಗಿ ಸೂರ್ಯ ಕಾಣೋದು ಕೂಡ ಕಡಿಮೆ ಆಗಬಹುದು. ಸೂರ್ಯನ ಬೆಳಕು ನಿಮಗೆ ಸ್ವಲ್ಪ ತಪ್ಪುತ್ತೆ. ದೇವರ ಕೊಡುಗೆಯಾಗಿರುವ ಗಾಳಿ ಕೂಡ ನಿಚ್ಚಳವಾಗಿರೋದಿಲ್ಲ. ಆದ್ರಿಂದ ನಾವು ವಿಶ್ವ ನಿಯಮಗಳನ್ನು ಅರಿಯೋದು ಅಂತ ಹೇಳಿದರೆ, ಸರ್ವರಿಗೆ ಬೆಳಕಾಗಿರುವ, ಸರ್ವರಿಗೆ ಉಸಿರಾಗಿರುವ, ಸರ್ವರಿಗೆ ಮಾರ್ಗದರ್ಶನವಾಗಿರುವ ಆ ಶಕ್ತಿಯನ್ನು ಗೌರವಿಸೋದಕ್ಕೆ ಬೇಕಿರುವ ತಿಳುವಳಿಕೆಯನ್ನು ಬೆಳೆಸಿಕೋ, ತಿಳುವಳಿಕೆಯನ್ನು ವರ್ತಿಸು. ಪಶು ರೀತಿ ವರ್ತಿಸಬೇಡ. ವಿಚಾರಮತಿ ಆಗೋದು ಅಂದ್ರೆ ಪಶುವಿನಂತಿರಬೇಡ. ಪಶುವೇನ ಬಲ್ಲದು ಹಸುದಂಜಳಿಸುವುದು. ಪಶು ಏನು ಬಲ್ಲದು? ಏನು ಸಿಕ್ಕರೂ ಕೂಡ ಅದನ್ನು ತಿನ್ನಬಹುದು ಅದು. ಹಾಗೆ ನಾವು ಮನುಷ್ಯರಾಗಿರೋರು ಏನನ್ನಾದ್ರೂ ಮಾಡ್ಬೋದು ಅನ್ನೋದಿಲ್ಲ. ಎಲ್ಲದಕ್ಕೂ ಒಂದು ನೀತಿ ಮತ್ತು ಮೌಲ್ಯ ಇರುತ್ತೆ. ಏನನ್ನ ಮಾಡಬೇಕು, ಏನನ್ನ ಮಾಡಬಾರ್ದು, ಯಾವುದು ಮಾಡಿದರೆ ಒಳಿತಾಗುತ್ತೆ, ಎಲ್ಲರಿಗೂ ಒಳಿತಾಗುತ್ತೆ, ಸರ್ವೋದಯವಾಗುತ್ತೆ. ಆ ಸರ್ವೋದಯವನ್ನ ಮಾಡೋದಕ್ಕೆ ನಿನ್ನ ಮತಿಯನ್ನ ಬಳಸು, ವಿಚಾರಮತಿ. ಆ ಆಶಯವನ್ನ, ಆ ಮನುಜ ಮತವನ್ನ ಅವ್ರು ಹೇಳಿದರು. ಶಾಸ್ತ್ರಗಳ ಬಗ್ಗೆ ಅವರು ಹೇಳಿರುವ ಮಾತು ಇನ್ನೊಂದು ಶಾಸ್ತ್ರದ ರೀತಿಯಲ್ಲಿದೆ, ನಮ್ಮನ್ನ ಮುನ್ನಡೆಸುವ ಶಾಸ್ತ್ರ. ಯಾವ ಕಾಲದ ಶಾಸ್ತ್ರ ಏನು ಹೇಳಿದರೇನು, ಎದೆಯದನಿಗೂ ಮಿಗಿಲು ಶಾಸ್ತ್ರವಿಹುದೇನು. ಆತ್ಮಸಾಕ್ಷಿ ಅಂತ ಒಂದಿದೆ ಎದೆಯ ದನಿ ಅಂತ ಹೇಳಿದರೆ. ನಿನ್ನ ಒಳಗಿನ ದನಿ ನೀವು ಕೇಳಿಸ್ಕೊಳ್ತಾ ಇದ್ದೀರಾ ಅಂತ ನಿಮ್ಮ ಎದುರುಗಡೆ ಅಲಂಕಾರವಾಗಿ ಮಾತನಾಡುವ ದನಿ ಅಲ್ಲ ಅದು. ನಿಮ್ಮನ್ನು ಮೆಚ್ಚಿಸೋದಕ್ಕೋಸ್ಕರವಾಗಿ ಮಾಡೋ ದನಿ ಅಲ್ಲ ಅದು. ನಿಮ್ಮ ಬೆಂಬಲ ಪಡ್ಕೊಳ್ಳೋದಕ್ಕೋಸ್ಕರವಾಗಿ ಮಾಡುವ ಬಣ್ಣದ ಮಾತಲ್ಲ ಅದು. ಆತ್ಮಸಾಕ್ಷಿ ಅಂತ ಒಂದಿರುತ್ತೆ. ಪ್ರತಿ ಮನುಷ್ಯನಿಗೆ, ವಿಚಾರ ಇರುವವನಿಗೆ, ಪ್ರತಿ ತಾಯಿಗೆ, ಪ್ರತಿ ತಂದೆಗೆ ಒಂದು ಒಳಗಡೆಯ ಧರ್ಮ ಇದೆ. ಆ ಧರ್ಮ ಹೇಳ್ತಾ ಇರುತ್ತೆ, ಇದು ತಪ್ಪು ನೀನ್ ಮಾಡ್ತಾ ಇರೋದು. ವಿಚಾರಮತಿ ಅಂತ ಹೇಳಿದ್ರೆ ನಿಮ್ಮ ಆತ್ಮಸಾಕ್ಷಿಗಳನ್ನ ಹರಿತಗೊಳಿಸಿಕೊಳ್ಳಿ. ಅದಕ್ಕಿನ್ನ ಶಾಸ್ತ್ರದ ಪುಸ್ತಕ ಇಲ್ಲ. ಯಾರಾದರೂ ನೀರಲ್ಲಿ ಮುಳುಗ್ತಾ ಇದ್ರೆ ಬಿದ್ದು ಅವನನ್ನು ಎತ್ತಿ ಬರೋದಕ್ಕೆ ನನಗೆ ಜಾತಿ ಅಡ್ಡ ಬರುತ್ತಾ, ಶಾಸ್ತ್ರ ಅಡ್ಡ ಬರುತ್ತಾ? ಹಸಿದು ಬಂದವರಿಗೆ ಅನ್ನ ಕೊಡೋದು, ಊಟಕ್ಕಿಡೋದು ನಮ್ಮ ಮಂಡ್ಯ ಜನತೆಗೂ ಅಭ್ಯಾಸ ಇದೆ. ಊಟ ಕೊಡೋದ್ರಲ್ಲಿ ಅವ್ರು ನಿಸ್ಸೀಮರು. ಹಸಿದು ಬಂದವರಿಗೆ ಊಟ ಇಡಬೇಕಾದ್ರೆ ನೀನು ಯಾವ ಜಾತಿ ಯಾವ ಧರ್ಮ ಅಂತ ಕೇಳೋದಕ್ಕೆ ಬರುತ್ತಾ? ಹಸಿವೆದು ಒಂದೇ ಧರ್ಮ, ಹೊಟ್ಟೆ ಹಸಿದ್ರೆ ಒಂದೇ ಧರ್ಮ, ಹಸಿವೆ. ಅದಕ್ಕೆ ಊಟ ಕೊಟ್ರೆ ತೃಪ್ತಿ ಆಗುತ್ತಲ್ಲ, ಅದು ಪೂಜೆ. ಹಸಿದವರಿಗೆ ಅನ್ನ ಬಡಿಸಿದಾಗ ಉಂಟಾಗುವ ತೃಪ್ತಿ ಬಡಿಸಿದವನಿಗೂ ಉಂಡವನಿಗೂ ಅದು ಪೂಜೆ. ಅದರೊಳಗಡೆ ನಿನ್ನ ವಿವೇಕಮತಿ ಇದೆ. ಆ ವಿವೇಕಮತಿಯನ್ನ ಬಿಟ್ಟು ನಾವು ದ್ವೇಷವನ್ನ, ಮೌಢ್ಯವನ್ನ, ದಿನಾ ಬೆಳಿಗ್ಗೆ ಎದ್ದು ಭವಿಷ್ಯ ಕೇಳೋದನ್ನ, ವಾಸ್ತುವನ್ನು ನೋಡಿ ಅದ್ರ ಮುಖಾಂತರವಾಗಿ ಮನೆ ಉದ್ಧಾರ ಆಗುತ್ತಾ ಇಲ್ವೋ ಅಂತ ಹೇಳೋದನ್ನ, ಇದನ್ನೆಲ್ಲ ಯಾ ಸೂರ್ಯನಿಗೆ ಯಾವ ವಾಸ್ತು, ಚಂದ್ರನಿಗೆ ಯಾವ ವಾಸ್ತು? ಈ ಭೂಮಿ ನಿರ್ಮಾಣ ಆದಾಗ ಗ್ರಹ ತಾರೆಗಳು ತೇಲಾಡ್ತಾ ಇದ್ದಾವಲ್ಲ ಅಷ್ಟು ಸಾವಿರ ವರ್ಷಗಳು, ಅದಕ್ಕೆ ಯಾವ ವಾಸ್ತು? ಮನುಷ್ಯ ನೀರಿರೋ ಹತ್ರ ಊರು ಕಟ್ಟಿದ, ಎಲ್ಲಿ ಬೆಳಕು ಗಾಳಿ ಆಡುತ್ತೋ ಮನೆ ಕಟ್ಟಿದ, ಹುಲ್ಲಿರೋ ಹತ್ರ ದನಗಳನ್ನು ಸಾಕಿದ. ಒಳ್ಳೆ ಭೂಮಿ ಅಂತ ಕಂಡ್ರೆ ಅಲ್ಲಿ ಹೊಲ ಮಾಡಿದ, ಹೊಲಕ್ಕೆ ವಾಸ್ತು ಹಾಕಿದ್ವ ನಾವು, ಒಳ್ಳೆ ಬೆಳೆ ತೆಗೆಯುವಂತ ಹೊಲಕ್ಕೆ. ನೀರು ಚೆನ್ನಾಗಿತ್ತು, ಮಣ್ಣಿನ ಗುಣ ಚೆನ್ನಾಗಿತ್ತು, ಒಳ್ಳೆ ಬೆಳೆ ಬಂತು. ಇಲ್ಲದ್ರೆ ಒಳ್ಳೆ ಬೆಳೆ ಬರಲಿಲ್ಲ. ಆದ್ರೆ ಜನಕ್ಕೆ ಇವತ್ತು ಹೇಳಿಕೊಡಲಾಗುತ್ತಿದೆ, ಮುಹೂರ್ತವನ್ನು ನೋಡು, ವಾಸ್ತುವನ್ನು ನೋಡು, ಜ್ಯೋತಿಷ್ಯ ಕೇಳಿಕೊಂಡು ಹೊರಡು. ವಿಚಾರಮತಿಗಳಾದಂತೆ, ವಿದ್ಯಾವಂತರಾದಂತೆ, ಕಾಲ ಮುಂದಕ್ಕೆ ಬಂದಂತೆ ನಾವಿದೆಲ್ಲವದನ್ನ ತೊರೆದು ಕಾರ್ಯತತ್ಪರರಾಗಿ ಆ ಮುಖಾಂತರವಾಗಿ ನಾವು ಮನುಷ್ಯ ಪ್ರಯತ್ನದಿಂದ ಈ ಪ್ರಕೃತಿಯನ್ನ ಅರಿತುಕೊಂಡು ಅದರ ಜೊತೆಗೆ ಸಹಬಾಳ್ವೆ ಮಾಡುತ್ತಾ ನಾವು ನಾಗರಿಕತೆಯನ್ನು ಮುನ್ನಡೆಸುವಂತಹ ವಿಧಾನಕ್ಕೆ ಹೋಗೋದ್ರ ಬದಲು ಯಜ್ಞಗಳನ್ನು ಮಾಡಿದ್ರೆ ಮಳೆ ಬರುತ್ತೆ ಅಂತ ಹೇಳೋದನ್ನ ಈ ಇಪ್ಪತ್ತೊಂದನೇ ಶತಮಾನದಲ್ಲಿ ನಾವಿಲ್ಲಿ ಮಾತನಾಡ್ತಿರುವ ಈ ಕ್ಷಣದಲ್ಲೇನೆ ಇನ್ನೊಂದು ಕಡೆ ಕೂಡ ನಾನು ಕಾಣಿಸ್ತಾ ಇದ್ದೀನಿ. ಇಂಟರ್ನೆಟ್ ಕನೆಕ್ಷನ್ ಮುಖಾಂತರವಾಗಿ, ಬ್ಲೂಟೂತ್ ಮುಖಾಂತರವಾಗಿ ಇಂತಹ ವಿಜ್ಞಾನ ಯುಗದಲ್ಲಿ ಯಜ್ಞ ಮಾಡಿದ್ರೆ ಮಳೆ ಬರುತ್ತೆ ಅಂತ ಹೇಳ್ತಾ ಹೋಗೋದನ್ನು ಒಪ್ಪಿದರೆ ಕುವೆಂಪುಗೆ ನಾವು ಮಾಡುವ ಅವಮಾನ. ಯಾಕೆ ಇದು ಕುವೆಂಪು ಅಂತ ಹೇಳಿದ್ರೆ, ಕುವೆಂಪು ಕರ್ನಾಟಕದ ಆಧುನಿಕ ವಿಚಾರವಾದದ ನವ ಕರ್ನಾಟಕತ್ವದ ಆಶಯಗಳನ್ನು ಕಟ್ಟಿಕೊಟ್ಟಂತಹ ಒಂದು ಚಿಂತನಶೀಲ ಮನಸ್ಸು. ಅದು ಬರೀ ವ್ಯಕ್ತಿ ಅಲ್ಲ. ಅಲ್ಲಿಯವರೆಗೆ ಯಾರ ಸಂಸ್ಕೃತಿಯನ್ನು ಅವಮಾನಿಸಲಾಗಿತ್ತೋ, ಅವರು ದನ ಕುರಿಗಳಿಗೆ ಸಮ ಅಂತ ಯಾರನ್ನ ಮೂಲೆಗಿಡಲಾಗಿತ್ತೋ, ಅವರು ಬೆವರು ಗಂಜಲದಲ್ಲಿ ಬದುಕೋರು ಅಂತ ಯಾರನ್ನ ಹೀಯಾಳಿಸಲಾಗಿತ್ತೋ ಅವರನ್ನ ಯೋಗಿಗಳು ಅಂತ ಕರೆದವರು ಮೊದಲ ಬಾರಿಗೆ. ಶ್ರೀ ಸಾಮಾನ್ಯನೇ ಭಗವನ್ ಮಾನ್ಯನ್ ಅಂತ ಹೇಳ್ಕೊಟ್ಟವರು ನಮಗೆ. ಅಲ್ಲಿಯವರೆಗೆ ಶ್ರೀ ಶ್ರೀಗಳೆಲ್ಲರೂ ಮಾನ್ಯಂ, ಶ್ರೀ ಸಾಮಾನ್ಯ ಅನ್ನೋದಿರ್ಲಿಲ್ಲ, ಸಾಮಾನ್ಯರಿದ್ರು, ಶ್ರೀಗಳಿದ್ರು ಮತ್ತು ಸಾಮಾನ್ಯರಿದ್ರು. ಅವರೇನಿದ್ರು ಶ್ರೀ ಸಾಮಾನ್ಯ ಅಂತ ಒಬ್ಬನಿದ್ದಾನೆ, ಅವನೇ ಭಗವನ್ ಮಾನ್ಯ. ಭಗವಂತನಿಗೆ ಬಹಳ ಪ್ರಿಯವಾದವನು ಇವನು ಯಾಕಪ್ಪ ಅಂತ ಹೇಳಿದ್ರೆ, ರಾಜ್ಯಗಳುರುಳಲಿ ರಾಜ್ಯಗಳಳಿಯಲಿ ಬಿತ್ತುಳುವುದನ್ನು ಬಿಡೋದಿಲ್ಲ. ಬಿಸಿಲು ಬರ್ತಾ ಇರ್ಲಿ, ಮಳೆ ಸುರಿತಾ ಇರ್ಲಿ, ನೇಗಿಲ ಯೋಗಿ ಉಳ್ತಾನೆ ಇರ್ತಾನೆ. ಅದೇ ತಾನೇ ತಪಸ್ಸು. ವಿಶೇಷ ಏನು ಅಂತ ಹೇಳಿದ್ರೆ, ಯೋಗಿಗಳು ಮಾಡುವ ತಪಸ್ಸು ತನ್ನೊಬ್ಬನ ಮೋಕ್ಷಕ್ಕೋಸ್ಕರವಾಗಿ ದೇವರ ಸಾಕ್ಷಾತ್ಕಾರಕ್ಕಾಗಿರುತ್ತೆ. ಯೋಚನೆ ಮಾಡಿ, ಯಾರನ್ನ ನಾವು ಮಹರ್ಷಿಗಳು ಅಂತ ಕರೆದ್ವಿ, ಯಾರನ್ನ ಯೋಗಿಗಳು ಅಂತ ಕರೆದ್ವಿ, ಅವರು ಕಾಡಿಗೆ ತಪಸ್ಸು ಮಾಡೋದಕ್ಕೆ ಹೋಗ್ತಾರೆ. ಆ ತಪಸ್ಸು ಮಾಡೋರು ತನ್ನ ಸಾಕ್ಷಾತ್ಕಾರಕ್ಕೆ, ತನ್ನ ಮೋಕ್ಷಕ್ಕೋಸ್ಕರವಾಗಿ ಮಾಡ್ತಾರೆ.
ನೇಗಿಲ ಯೋಗಿ ಮಾಡೋದು ಅನ್ನ ಸಾಕ್ಷಾತ್ಕಾರಕ್ಕೋಸ್ಕರವಾಗಿ ತಪಸ್ಸನ್ನ. ಆ ಅನ್ನ ಸಾಕ್ಷಾತ್ಕಾರ ಎಲ್ಲರ ಮೋಕ್ಷಕ್ಕೋಸ್ಕರವಾಗಿ ಮಾಡುವ ತಪಸ್ಸು ಯಾವತ್ತು ದೊಡ್ಡದು? ಈತನಿಗೆ ಬಿರುದುಗಳು ಬೇಕಿಲ್ಲ, ಸನ್ಮಾನಗಳು ಬೇಕಿಲ್ಲ, ಹಾರ ತುರಾಯಿಗಳು ಬೇಕಿಲ್ಲ, ಕಿರೀಟಗಳನ್ನು ಯಾರು ಇಡಬೇಕಾದಿಲ್ಲ. ಕಾಲಲ್ಲಿ ಎಷ್ಟೋ ಸಲ ಚಪ್ಪಲಿಯೂ ಇರಲ್ಲ, ತಲೆಯ ಮೇಲೆ ಒಂದು ಒಲ್ಲಿನೂ ಇರೋದಿಲ್ಲ. ದುಡಿತಾನೆ, ತನ್ನೊಬ್ಬನಿಗೋಸ್ಕರ ದುಡಿಯೋದಿಲ್ಲ, ತನ್ನ ದನಕರುಗಳಿಗೆ, ತನ್ನ ನೆರೆಹೊರೆಯವರಿಗೆ, ತನ್ನ ಊರಿಗೆ, ತನ್ನ ರಾಜ್ಯಕ್ಕೆ. ಅದಕ್ಕೆ ಅವರನ್ನ ಬರೀ ಮನುಷ್ಯ ಅಲ್ಲ, ಅವನು ಯೋಗಿ ಅಂತ. ಯೋಗಿತನ ಇಲ್ದಿದ್ರೆ ಯುಗಾದಿ ಹಬ್ಬದಲ್ಲೂ ಕೂಡ ದನಕರುಗಳು ಹುಲ್ಲಾಕಿದ್ಮೇಲೆ ಆಮೇಲೆ ಹೋಗಿ ಹಬ್ಬ ಮಾಡುವಂತ ಗುಣ ಬರಕ್ ಸಾಧ್ಯ ಇಲ್ಲ. ದೀಪಾವಳಿ ಹಬ್ಬದಲ್ಲೂ ಕೂಡ ಮೊದಲು ಯಾರಿಗೆ ಹಸಿದಾರೆ ಅವ್ರಿಗೆ ಅಡಿಗೆ ಮಾಡಿಡ್ದೇನೆ ಒಬ್ಬ ಹೆಣ್ಣು ಮಗಳು ಆಮೇಲೆ ಹಬ್ಬ ಮಾಡಕ್ ಹೋಗೋದಿಲ್ಲ ಪಟಾಕಿ ಹೊಡಿಯಕ್ಕೆ. ಇವು ಯೋಗಿತನ ಅಂತ ಹೇಳಿದ್ರೆ, ನಾವು ಏಕಾಂಗಿಗಳಾಗಿ ಕಾವಿ ತೊಟ್ಟು ಕಾಡಲ್ಲಿ ಹೊಕ್ಕು ಆ ಕಾಲದ ಯೋಗಿಗಳು ಅದಾದ್ರೂ ಪರವಾಗಿರ್ಲಿಲ್ಲ. ನಿಜವಾಗ್ಲೂ ಪಾಪ ಸರ್ವಸಂಗ ಪರಿತ್ಯಾಗಿಗಳ ತರ ಕಾಡಲ್ಲಿ ಇರ್ತಿದ್ರು. ಮಾಡ್ಕೊಂಡು ಒಬ್ಬಳನ್ನ ಪರಿತ್ಯಾಗ ಮಾಡಿ ಸಾವಿರಾರು ಜನರು ಸುತ್ತ ಇಟ್ಕೊಂಡು ಇಂಥ ಯೋಗಿಗಳು ಇವ್ರಿಗೂ ಕೂಡ ಕಾಲಿಗೆ ಬೀಳ್ತಾರೆ, ಪ್ರಧಾನಿಗಳು, ರಾಷ್ಟ್ರಪತಿಗಳು, ಮಂತ್ರಿಗಳು. ಇದನ್ನ ಇದನ್ನ ಬಿಡಿ ಅಂತ ಅವ್ರು ಹೇಳಿ, ಇದು ಅವಮಾನ, ಮನುಷ್ಯ ಮನುಷ್ಯನಿಗೆ ಮಾಡುವ ಅವಮಾನ. ಮನುಷ್ಯ ಮನುಷ್ಯನ ಕಾಲಿಗೆ ಬೀಳೋದು, ಮನುಷ್ಯ ದೇವರ ಕಾಲಿಗೆ ಬೀಳಬೇಕು. ದೇವರು ಕಂಡ್ರೆ, ದೇವರು ಕಾಣಲಿಲ್ಲ ಅಂದ್ರೆ ಎಲ್ಲೋ ಇದ್ದಾನೆ ಅಂತ ತಿಳ್ಕೊಂಡು ಕೈ ಮುಗಿಬೇಕೇ ಹೊರತು ಈ ನರರೂಪದಲ್ಲಿರುವಂತಹ ಅವ್ಯವಹಾರಗಳಲ್ಲಿ ತೊಡಗಿರುವಂತವ್ರು ಎಲ್ಲರಿಗೂ ಕೂಡ ಇವರನ್ನ ದೇವರ ಅವತಾರ ಅಂತ ಹೇಳಿ, ದೈವಾಂಶ ಸಂಭೂತರು ಅಂತ ಹೇಳಿ ಅವ್ರ ಕಾಲಿಗೆ ಬೀಳೋದು, ಅದನ್ನ ನಾವೆಲ್ಲ ಮಾಡ್ಲಿ ಅಂತ ಕಾಯೋದು, ಇದನ್ನ ಮಾಡಬೇಡಿ ಅಂತ ಕುವೆಂಪು ಹೇಳಿ. ವೈಚಾರಿಕವಾದ ಮನೋಭಾವ, ವೈಜ್ಞಾನಿಕವಾದ ದೃಷ್ಟಿ, ಇವುಗಳಿಂದ ವಿಚಾರಮತಿಗಳಾಗಿ ಆಲೋಚಿಸಿ ಇನ್ನೊಬ್ಬನ ದುಃಖ ಏನು, ಸರ್ವೋದಯ ದೃಷ್ಟಿ ಅಂದ್ರೆ ಅದು. ಅವ್ರು ಹೇಳಿದ್ರು, ನಾವು ಕರ್ನಾಟಕದಲ್ಲಿ ಹುಟ್ಟಿದ್ದೀವಿ, ಕನ್ನಡ ಮಾತಾಡ್ತೀವಿ, ಅದನ್ನ ಕನ್ನಡಿಗರೇ ಆಗಿರ್ತೀವಿ, ಆದರೆ ನಮ್ಮ ದೃಷ್ಟಿ ಯಾವಾಗಲೂ ಕೂಡ ವಿಶ್ವ ದೃಷ್ಟಿಯಾಗಿರ್ಬೇಕು. ಚಿಲಿಯಲ್ಲಿ ಏನ್ ನಡೀತಾ ಇದೆ, ಪ್ಯಾಲೆಸ್ಟೈನಲ್ಲಿ ಏನ್ ನಡೀತಾ ಇದೆ, ಇರಾಕ್ನಲ್ಲಿ ಏನ್ ನಡೀತಾ ಇದೆ, ಎಲ್ಲವೂ ನಮ್ಮ ಗ್ರಹಿಕೆಯಲ್ಲಿರ್ಬೇಕು. ಯಾಕಂದ್ರೆ ಇದೆಲ್ಲವೂ ಕೂಡ ಮನುಷ್ಯ ಕುಲದ ಭಾಗ. ಇವೆಲ್ಲವನ್ನ ಅರಿತು ಮುನ್ನಡೆಸಬೇಕಾಗಿರುವಂತಹ ಜವಾಬ್ದಾರಿ ಅವ್ರು ಎರಡು ಕರೆ ಕೊಟ್ಟರು. ಸಾಂಸ್ಕೃತಿಕ ಕ್ರಾಂತಿಗೆ ಕಹಳೆ ಅನ್ನೋದ್ರಲ್ಲಿ ಹೇಳಿದರು, ಈ ಪುರೋಹಿತಶಾಹಿ ಅನ್ನುವಂಥವರು ದೇಶಕ್ಕೆ ಮಹಾ ಅಪಾಯ ತಂದಿರುವವರು. ಪುರೋಹಿತಶಾಹಿ ಅಂದ್ರೆ ಒಂದು ಜಾತಿಯ ಜನರಲ್ಲ, ಒಂದು ಜಾತಿಯ ಜನ, ಎಲ್ಲ ಜಾತಿಗಳೊಳಗೂ ಪುರೋಹಿತಶಾಹಿ ಇರ್ಬೋದು, ಎಲ್ಲ ಧರ್ಮಗಳೊಳಗೂ ಪುರೋಹಿತಶಾಹಿ. ಇಸ್ಲಾಂನಲ್ಲಿದೆ, ಕ್ರಿಶ್ಚಿಯನ್ರಲ್ಲಿದೆ, ಬೌದ್ಧರಲ್ಲಿದೆ, ಹಿಂದೂಗಳಲ್ಲಿ ಅತಿಯಾಗಿದೆ. ಪುರೋಹಿತಶಾಹಿ ಎನ್ನುವಂತಹದ್ದು ದೇವರ ನಿಜ ಸಾಕ್ಷಾತ್ಕಾರಕ್ಕೆ ಮನುಷ್ಯರಿಗಿರುವ ಅಡ್ಡ. ಅದು ನಿಜವಾದ ಭಕ್ತ ತಾನು ತನ್ನಷ್ಟಕ್ಕೆ ತನ್ನ ಭಕ್ತಿಯಿಂದ ದೇವರನ್ನ ಕಾಣ್ತಾನೆ. ಆದರೆ ಈ ರೀತಿಯಾಗಿರುವಂತಹ ಆಚರಣೆಗಳು ಪುರೋಹಿತಶಾಹಿ ಯಾಕೆ ಹೇಳ್ಕೊಡುತ್ತೆ? ಯಾಕೆ ಅಂತ ಹೇಳಿದ್ರೆ ಅದು ಈ ಸಂಸ್ಕೃತಿಯನ್ನು ಹಿಡಿದಿಟ್ಕೊಂಡಿದೆಯಲ್ಲ, ಅದರ ವಿರುದ್ಧ ನಿಲ್ಲಬೇಕು. ಎರಡನೇ ಭಾಷಣ ಅವರು ಮಾಡಿದ್ದು ಬರಹಗಾರರು, ಮೊದಲನೇ ಭಾಷಣ ಮಾಡಿದವರು ಪದವೀಧರ ಯುವಕರಿಗೆ. ಇಬ್ಬರಿಗೂ ಕೂಡ ಮಹತ್ ಮಹತ್ತರ ಜವಾಬ್ದಾರಿ ಇದೆ. ಅದಕ್ಕೆ ಅವರು ಜ್ಞಾಪಿಸಿದ್ರು, ನಾವು ಕಟ್ಟಬೇಕಾದ ಸಂಸ್ಕೃತಿ ಯಾವುದು? ಅದು ಮನುಜ ಮತ, ವಿಶ್ವಮತ. ಅದನ್ನು ಮಾಡ್ಬೇಕಾದ್ರೆ ಎಲ್ಲಿ ನಿಂತಿರ್ಬೇಕು? ಕರ್ನಾಟಕದಲ್ಲೇ ನಿಂತಿರ್ಬೇಕು. ಯಾಕಂದ್ರೆ ನೆಲದಲ್ಲಿ ಕಾಲೂರದೆ, ನೆಲದಲ್ಲಿ ಬೇರು ಬಿಡದೆ ಒಂದು ಮರ ಎತ್ತರ ಬೆಳೆಯಕ್ಕಾಗಲ್ವಲ್ಲ. ನಾನು ಕನ್ನಡಿಗ ಅನ್ನುವುದು, ನಾನು ಕರ್ನಾಟಕದವನು, ನಾನು ಮಂಡ್ಯದವನು ಅನ್ನೋದು ನನ್ನ ಯಥಾಸ್ಥಿತಿ. ಅಲ್ಲಿಂದ ನಾನು ಮುಂದಕ್ಕೆ ಹೋಗ್ಬೇಕಾಗಿರೋದು ಮಾನವ ಸ್ಥಿತಿ ಬಹಳ ದೊಡ್ಡದಿದೆ. ಆ ದಿಕ್ಕಿನೆಡೆಗೆ ಹೋಗಬೇಕು ಅನ್ನುವಂತಹ ಒಂದು ಕ್ರಾಂತಿಕಾರಿಯಾದ ಯುಗ ಪ್ರವರ್ತಕವಾಗಿರುವ ದಾರ್ಶನಿಕ ದರ್ಶನವನ್ನು ನಮಗೆ ಕೊಟ್ಟೋದ ಕುವೆಂಪು. ಆಧುನಿಕ ವೈಚಾರಿಕವಾಗಿ ನವ ಕರ್ನಾಟಕತ್ವ ಅಂದ್ರೆ ಧರ್ಮ, ಜಾತಿ, ಸಂಸ್ಕೃತಿ, ಭಾಷೆ ಈ ಗಡಿಗಳಾಚೆ ಮನುಷ್ಯ ಸಂಸ್ಕೃತಿಯನ್ನು ನಿರ್ಮಿಸಿ, ಆ ಮನುಷ್ಯ ಸಂಸ್ಕೃತಿ ಕನ್ನಡದಲ್ಲೂ ಮಾತಾಡಲಿ, ತೆಲುಗಲ್ಲೂ ಮಾತಾಡಲಿ, ಅಲ್ಲಲ್ಲಿ ಬೇಕಾದ ಭಾಷೆಯಲ್ಲಿ ಮಾತಾಡಲಿ, ಆದರೆ ಮಾತನಾಡ ನುಡಿಯಬೇಕಾದದ್ದು ಮನುಷ್ಯ ಸಂಸ್ಕೃತಿಯನ್ನೇ, ಮಾಡಬೇಕಾದದ್ದು ಶಿವಕೃತಿಯನ್ನೇ. ಶಿವಕೃತಿ ಅಂದ್ರೆ ಒಳಿತಿನ ಕೃತಿಯನ್ನ. ಶಿವನಿಲ್ಲದೆ ಕವಿ ಕುರುಡನೋ, ಶಿವ ಕಾವ್ಯದ ಕಣ್ಣು ಅಂದ್ರು. ಶಿವ ಅನ್ನೋದು ಒಳಿತು ಅಂತ ನಾವು ಶಿವ ಅಂದ್ರೆ ದೇವರು ಗುಡಿಯಲ್ಲಿರು ಅಂತ ಹೇಳ್ತೀವಿ. ಶಿವ ಅಂದ್ರೆ ಕನ್ನಡದ ಶಬ್ದದ ಅರ್ಥ ಶುಭ. ಆ ಶುಭ ಚಿಂತನೆ ಇಲ್ಲದಂತಹ ಕವಿ ಕುರುಡ. ಶಿವನೇ ಕಾವ್ಯದ ಕಣ್ಣಾಗಿ ಬಂದಾಗ ಮಾತ್ರ ಕಾವ್ಯ ಉಳಿಯುತ್ತೆ. ಕುವೆಂಪು ಕಾವ್ಯ ಉಳಿದಿದ್ರೆ, ಅವರಿದ್ದಾಗ ಇದೇ ಪುರೋಹಿತಶಾಹಿ ಸಾಂಸ್ಕೃತಿಕ ಪಾಠನು ಕಾಂಟ್ರಾಕ್ಟ್ದಾರರು ಇವರನ್ನ ಕವಿಯೇ ಅಲ್ಲ ಅಂತ ಹೇಳಕ್ ಶುರು ಮಾಡಿ. ಇವರು ಬರೆದಿರೋದು ಕವಿತೆಯೇ ಅಲ್ಲ. ಇವ್ರು ಹೇಳಿದ್ರು, ನನ್ನ ಕವಿ ಕಲೆ, ನಾನು ಕವಿ ಅಲ್ಲ, ನನ್ನ ಕಲೆ ಕಲೆ ಅಲ್ಲ, ನಾನು ಗೊಬ್ಬರದ ಬಗ್ಗೆನೇ ಬರೀತೀನಿ, ಯಾಕಂದ್ರೆ ಗೊಬ್ಬರ ಇಲ್ಲದಿದ್ರೆ ಹೂ ಅರಳೋದಿಲ್ಲ. ಮೂಲಭೂತ ಸತ್ಯ ವಿಚಾರಮತಿ ಅಂದ್ರೆ ಅದು. ಗೊಬ್ಬರ ನಿನಗೆ ಕೀಳಾದ್ರೆ ಮತ್ತೆ ನಿನ್ನ ಶ್ರೇಷ್ಠವಾದ ಹೂ ಎಲ್ಲಿಂದ ಬಂತಪ್ಪ?
ಈ ಗೊಬ್ಬರದಿಂದ ಬಂತು ತಾನೆ. ನಿನಗೆ ಅದೇ ತಿಳುವಳಿಕೆ ಇಲ್ಲದಿದ್ರೆ ಹೂವನ್ನೇನು ಕೀರ್ತಿಸ್ತೀಯ? ಬಡವನ ಬೆವರಿನ ದುಡಿಮೆ ಇಲ್ಲದೆ ನಿನ್ನ ಸಂಪತ್ತು ಎಲ್ಲಿ ಬಂತು? ನಿನ್ನ ಶಿಲ್ಪಕಲೆ ಎಲ್ಲಿ ಬಂತು? ಕವಿಗಳು ಬರೆಯಲಾರರು, ಶಿಲ್ಪಿಗಳು ಕೆತ್ತಲಾರರು, ಇವನು ಅನ್ನ ಬೆಳೆಯಿಲ್ಲ ಅಂತ ಹೇಳಿದರು. ವಿಚಾರಮತಿಯನ್ನು ಅಷ್ಟು ಸರಳವಾದದ್ದು, ಬದುಕಿನ ಅನುಭವಕ್ಕೆ ಸತ್ಯಕ್ಕೆ ನಿಷ್ಠವಾದದ್ದು. ಇಂಥದನ್ನ ಹೇಳಿ ಹೋಗಿರುವಂತಹ ಕುವೆಂಪು ಅವರ ಈ ಎರಡು ಚಾರಿತ್ರಿಕ ಭಾಷಣಗಳನ್ನ ನೀವೆಲ್ಲರೂ ಕೂಡ ಮನನ ಮಾಡಿ ಆಶಯಗಳನ್ನ ಮುನ್ನಡೆಸೋಕ್ಕೋಸ್ಕರವಾಗಿ ನಿಜವಾಗಲೂ ಕೂಡ ವಿಶ್ವಜನನೆಯ ಎದುರಿಗೆ ತಲೆ ಎತ್ತಿ ನಿಲ್ಲಬಹುದಾಗಿರುವ ಕರ್ನಾಟಕ ಸಂಸ್ಕೃತಿಯನ್ನ ಕಟ್ಟುವುದಕ್ಕಾಗಿ, ಮನುಷ್ಯ ಸಂಸ್ಕೃತಿಯನ್ನು ಕಟ್ಟುವುದಕ್ಕಾಗಿ ಇವು ನಮಗೆ ಪ್ರೇರಣೆ ಒದಗಿಸಲಿ ಅಂತ ಆಶಿಸಿ ನನ್ನ ಮಾತು ಮುಗಿಸ್ತೀನಿ. ನಮಸ್ಕಾರ.